ಕಲಾವಿದರನ್ನು ಹಾಗೂ ಸಾಹಿತ್ಯಗಳನ್ನು ಮತ್ತು ಸ್ವಾಮಿಗಳನ್ನು ಕೊಟ್ಟ ಗ್ರಾಮವಿದು ಎಂದು ಯಲಬುರ್ಗಾ ಮುರುಡಿ ಹಿರೇಮಠದ ಶ್ರೀ ಬಸವಲಿಂಗೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಹೇಳಿದರು. ಯಲಬುರ್ಗಾ ತಾಲೂಕಿನ ಬುಳೋಟಗಿ ಗ್ರಾಮದಲ್ಲಿ ಶ್ರೀ ಶರಣಬಸವೇಶ್ವರ ಪುರಾಣ ಮಹಾಮಂಗಲ ಹಾಗೂ ಯಮನೂರು ಸ್ವಾಮಿ ಉರುಸು ಈ ಎರಡು ಕಾರ್ಯಕ್ರಮ ಬೆಳಗಿನ ಜಾವ ಕಾರ್ಯಕ್ರಮ ಭಾರಿ ಸಡಗರದಿಂದ ನಡೆಯಿತು. ಬಸವಾದಿ ಶರಣರು ಹಾಕಿಕೊಟ್ಟ ಪರಂಪರೆ, ಧಾರ್ಮಿಕ ಆಚರಣೆಗಳು ಇಂದಿಗೂ ನಡೆದುಕೊಂಡು ಬಂದಿವೆ. ಇಲ್ಲಿನ ಶರಣಬಸವೇಶ್ವರ ಪುರಾಣ ಮಂಗಲ ಕಾರ್ಯಕ್ರಮಕ್ಕೆ ತನ್ನದೇ ಆದ ಇತಿಹಾಸವಿದೆ. ವಿವಿಧ ಧಾರ್ಮಿಕ ಆಚರಣೆಗಳು, ಪುರಾಣ ಆರಂಭ, ಪುರಾಣದಲ್ಲಿ ಬರುವ ಸನ್ನಿವೇಶಗಳಿಗೆ ತಕ್ಕಂತೆ ಸಾಮೂಹಿಕ ವಿವಾಹ, ಸೀಮಂತ ಕಾರ್ಯಕ್ರಮ, ತೊಟ್ಟಿಲು ಸೇವೆ ನಡೆಯುತ್ತವೆ. ತೊಟ್ಟಿಲು ಸಹಿತ ವಿವಿಧ ವಸ್ತುಗಳನ್ನು ಭಕ್ತರು ಹರಾಜು ಪಡೆದು ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಂಡು ಅನೇಕ ದೃಷ್ಟಾಂತಗಳು ಕಣ್ಮುಂದೆ ಇವೆ. ಪುರಾಣ ಪ್ರವಚನದ ಸಮಯದಲ್ಲಿ ಹಿಂದೊಮ್ಮೆ ಆಗಮಿಸಿದ್ದ ಕುದುರೆಮೂರ್ತಿ ಶರಣರು 41 ದಿನಗಳ ಬದಲು 30 ದಿನಗಳವರೆಗೆ ಪ್ರವಚನ ನಡೆಯಬೇಕೆಂದು ಅಭಿಪ್ರಾಯಪಟ್ಟಿದ್ದರು. ಇತ್ತೀಚಿನ ವರ್ಷಗಳಲ್ಲಿ ಶರಣರ ಮಾತಿನಂತೆ ಪುರಾಣ ಪ್ರವಚನ ಕಾರ್ಯ ನಡೆಯುತ್ತಿದೆ. ಶರಣಬಸವೇಶ್ವರ ಕಲ್ಯಾಣ ಮಂಟಪದ ಸಭಾಭವನವು ಪುರಾಣ ಪ್ರವಚನಕ್ಕೆ ಸೀಮಿತವಾಗಿರುವುದಿಲ್ಲ. ವಿವಿಧ ಶುಭ ಕಾರ್ಯ, ಸಭೆ, ಶ್ರೀಶೈಲದ ಶಿವಮಾಲಾಧಾರಣೆ, ಮಾಲಾಧಾರಿಗಳ ವಾಸ್ತವ್ಯ ಸಹಿತ ಅನೇಕ ಉದ್ದೇಶಗಳಿಗೆ ವೇದಿಕೆಯಾಗಿ ಮಾರ್ಪಟ್ಟಿದೆ. ಊರ ಜಾತ್ರೆ, ಪುರಾಣ ಮಹಾಮಂಗಲ ನಡೆಯುತ್ತದೆ. ಊರ ಜಾತ್ರೆಯ ಮಾದರಿಯಲ್ಲಿ ಕಾರ್ಯಕ್ರಮ ನಡೆಯುತ್ತದೆ. ದೇವಾಲಯದಲ್ಲಿ ವಿವಿಧ ಪೂಜೆ, ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುವುದು ಒಂದೆಡೆಯಾದರೆ, ಇನ್ನೊಂದೆಡೆ ಗಂಗಾ ಪೂಜೆ ಹಾಗೂ ಪಲ್ಲಕ್ಕಿ ಸೇವೆಯೊಂದಿಗೆ ರಾತ್ರಿ ಮಹಾದಾಸೋಹಿ ಮಹಾಮಹಿಮ ಶ್ರೀ ಶರಣಬಸವೇಶ್ವರ ನಾಟಕವನ್ನು ಉದ್ಘಾಟನೆ ಮಾಡಿದರು. ಈ ಹಿಂದೆ ಶರಣರು ನುಡಿದು ಬಂದ ಸಾರಾಂಶ ಕಥೆ ರೂಪದಲ್ಲಿ ಇರುವುದು. ಅದನ್ನು ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಅಳವಡಿಸಿದಾಗ ಜೀವನಕ್ಕೆ ಒಂದು ಒಳ್ಳೆಯ ದಾರಿ ಸಿಗುವುದು ಎಂದು ಹೇಳಿದರು. ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳು, ಅಂದಯ್ಯ ಮಲ್ಲಪ್ಪ, ಶರಪ್ಪ ಅಂದನಗೌಡ್, ಫಕೀರ್ಗೌಡ್, ಶರಣಪ್ಪ ರಾಮಣ್ಣ, ಅಂದಪ್ಪ ಬಸವರಾಜ್, ಇನ್ನೂ ಗ್ರಾಮದ ಗುರು ಹಿರಿಯರು, ಯುವಕರು ಭಾಗವಹಿಸಿದ್ದರು. Doddabasappa Hakari, news 43 India, Yelburga.
ದಿನನಿತ್ಯ ಬೆಳೆಯುತ್ತೆ ಹೋಯಿತು. ತಾಯಿಯ ಒಡಲಲ್ಲಿ ಹೇಗಿತ್ತಂದರೆ ಕಳ್ಳನನ್ನು ಕೈಕಾಲು ಕಟ್ಟಿಕೊಳ್ಳೆನಿಸಿದಂತೆ. ಕಳ್ಳನನ್ನು ಕೈಕಾಲು ಕಟ್ಟಿಕೊಳ್ಳಿ ತಾಯಿಯ ಗರ್ಭದಲ್ಲಿ
ಕೋಟಿ ಸಿಡಿಲು ಹೊಡೆದಟ್ಟು ತಾಯ ಗರ್ಭದಲ್ಲಿ ಶಬ್ದವಾಗಲು
ಎಲ್ಲಿತನಗಾಗಿ ನೀರು ಹೊರಗಿಂದ ಬಂದು ಭಕ್ತರನ್ನು ಹೊಡೆದು ನೀರು ಬಿಟ್ಟೆ ಭಕ್ತರ ಹೊರತೆ
ನೀನು ನುಡಿಸಿದಂತೆ ನಾನು ನುಡಿಯುವೆ ಗುರುವೇ. ಜಗದಾದಿ ಜಗದ್ಗುರು ಪಂಚಾಚಾರ್ಯರನ್ನ, ಹಾನಗಲ್ ಗುರುಕುಮಾರೇಶನನ್ನ, ಶರಣಬಸವೇಶ್ವರನ ಸ್ಮರಿಸಿಕೊಂಡು ಈ ಶರಣಬಸವೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಾಗೂ ಯಮೂರಿನ ಉರುಸಿನ ಅಂಗವಾಗಿ ಈ ಒಂದು ಹಲವಾರು ಕಲಾವಿದರ ಸ್ಮರಣಾರ್ಥವಾಗಿ ಈ ಒಂದು ಶರಣಬಸವೇಶ್ವರ ನಾಟಕ ಸಂಘದ ಬೋಲ್ಟಿಗೆಯವರು ಅರ್ಪಿಸುವಂಥ ಈ ಸುಂದರ ಭಕ್ತಿ ಪ್ರಧಾನವಾದಂಥ ನಾಟಕದ ಪಾವನ ಸಾನ್ನಿಧ್ಯವನ್ನು ವಹಿಸಿಕೊಂಡು ತಮ್ಮೆಲ್ಲರಿಗೂ ದರ್ಶನ ಆಶೀರ್ವಚನ ನೀಡಿದಂಥ ಶಿವಕುಮಾರ ಸ್ವಾಮಿಗಳ ಅನಂತ ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅಂದನಗೌಡರಾದಿಯಾಗಿ, ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಶಿವಾನಂದ ಆದಿಯಾಗಿ ಪ್ರತಿ ಎಲ್ಲ ಹಿರಿಯರಿಗೂ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಘಟ್ಟ ಒಂದು ಗ್ರಾಮದಲ್ಲಿ ನಾಟಕದ ಒಂದು ಮುಖ್ಯ ರೂವಾರಿಗಳಿರ್ತಕ್ಕಂಥ ಎಲ್ಲ ಸಂಗೀತ ಸಂಗಡಿಗವರಿಗೂ ಹಾಗೂ ಈ ಒಂದು ನಾಟಕದಲ್ಲಿ ತಮ್ಮೆಲ್ಲರಿಗೂ ಶರಣಬಸವೇಶ್ವರ ಪಾತ್ರದಲ್ಲಿ ಹಾಗೂ ಶರಣಬಸವೇಶ್ವರ ನಾಟಕದಲ್ಲಿ ತಮ್ಮದೇ ಆದಂಥ ಸೇವೆ ಸಲ್ಲಿಸುವಂಥ ನಾಟಕವನ್ನು ಆಡುವಂಥ ಎಲ್ಲ ನಾಟಕದ ಪಾತ್ರಧಾರಿಗಳೇ ಹಾಗೂ ಈ ನಾಟಕವನ್ನು ವೀಕ್ಷಿಸಿ ಹಾರೈಸಲು ಆಗಮಿಸಿದಂಥ ಎಲ್ಲ ಶರಣಬಂಧುಗಳೇ, ಮಾತೆಯರೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಪ್ರಜ್ವಲಿಸಿರುವಂಥ ಭಗವಂತನಿಗೆ ಶರಣೆಂದು. ಈ ಒಂದು ಬೋಲ್ಟಿಗೆ ಗ್ರಾಮ ಏನಪ್ಪಾ ಅಂತಂದ್ರೆ ಒಳ್ಳೆಯ ಕಲಾವಿದರನ್ನ, ಶಾಸ್ತ್ರೀಜಿಯವರನ್ನ, ಸ್ವಾಮೀಜಿಯವರನ್ನ ಈ ಸಮಾಜಕ್ಕೆ ಕೊಡುಗೆಯಾಗಿ ತಮ್ಮದೇ ಆದಂಥ ಸೇವೆ ಸಲ್ಲಿಸುವ ಮುಖಾಂತರ ತಮ್ಮದೇ ಆದಂಥ ಹಿರಿಮೆ ಗರಿಮೆಗಳಲ್ಲಿ ಮುಖ್ಯ ಸ್ಥಾನವನ್ನು ಅಲಂಕರಿಸಿದಂಥ ನಮ್ಮ ಬೋಲ್ಟಿಗೆ ಗ್ರಾಮ. ಈ ಗ್ರಾಮದಲ್ಲಿ ಪ್ರತಿಯೊಬ್ಬರು ಕೂಡ, ಈ ಒಂದು ಗ್ರಾಮದಲ್ಲಿ ಪ್ರತಿಯೊಬ್ಬರು ಒಂದು ಯುವಕರನ್ನ ಹಿಡ್ಕೊಂಡು ವಯೋವೃದ್ಧನವರೆಗೂ ಈ ಮೈ ಕೊಟ್ಟನೆ ಬಂದದ ನಿರರ್ಗಳವಾಗಿ ಈ ಒಂದು ಭಾಷಣ ಇರ್ಬೋದು, ಆಧ್ಯಾತ್ಮಿಕ ವಿಷಯ ಇರ್ಬೋದು, ಮಂಗಳಾರತಿ ಇರ್ಬೋದು, ಜಾನಪದ ಇರ್ಬೋದು, ಮಂತ್ರ ಇರ್ಬೋದು, ಪ್ರತಿಯೊಂದು ಏನಾದ್ರೂ ಕೊಟ್ಟು ಕೂಡ ಈ ಮೈ ಕೊಟ್ಟರೆ ನಿರರ್ಗಳವಾಗಿ ಮಾತಾಡುವ. ಯಥಾ ರಾಜ ತಥಾ ಪ್ರಜೆ, ಯಥಾ ಗುರು ತಥಾ ಶಿಷ್ಯ ಅನ್ನುವಂತೆ ನಮ್ಮ ವಿಜಯಮಾಂತಪ್ಪಗಳು, ಜಗದ್ಗುರು ವಿಜಯಮಾಂತಪ್ಪಗಳು ಅವ್ರ ಹೆಂಗ ತಮ್ಮೆಲ್ಲ ಗೊತ್ತಿರ್ಬೇಕು. ಖುಷಿ ಆಗ್ಬಿಟ್ನೆ ಬಂದು ಸಾಕು, 1 ತಾಸು 2 ತಾಸು ಹಂಗ ಮಾತಾಡ್ತಾರ ಅವ್ರು.